ನೋಡಿ, ಪತ್ರೊಡೆ ಎಲ್ಲ ತೆಗಿಲಿಕ್ಕೆ ಬಂದದ್ದು. ಇಲ್ಲಿ ಆಗಿದೆ ಈ ಸಲ ಜಾಸ್ತಿ ಜಾಸ್ತಿ ಅಂದ್ರೆ ಒಮ್ಮೆಗೆ ಆಗುವಷ್ಟು ಉಂಟು ನೋಡಿ.
ಒಮ್ಮೆ ಆಗಿತ್ತು, ಅದನ್ನು ತುಂಡು ಮಾಡಿ ಎಲ್ಲ ಬಿಸಾಡಿದ್ದು, ಇದು ವಾಪಸ್ ಆಗಿದೆ.
ಹಾಗೆ ಇಲ್ಲೆಲ್ಲ ಉಂಟು ನೋಡಿ. ಇದರಲ್ಲಿ ಎರಡು ರೀತಿದುಂಟು,
ಬಿಳಿ ಕಾಳಿದ್ದು ಮತ್ತೆ ಕಪ್ಪು ಕಾಳಿದ್ದು ಎರಡು ಕೂಡ. ಅದು ನೋಡಿ, ಅದೆಲ್ಲ ಕಪ್ಪು ಕಾಳು ಅದದ್ದು, ಇದು ಬಿಳಿ.
ಕಪ್ಪು ಅಲ್ಲಿದ್ದು. ಹಾ, ಇಲ್ಲಿ ಉಂಟು ನೋಡಿ. ಇಲ್ಲಿ ಇಲ್ಲಿ ನಿಮ್ಗೆ ಎರಡು ಸರಿ ಗೊತ್ತಾಗ್ತದೆ. ಬ್ಲ್ಯಾಕ್ ಇದ್ದು ದಂಟು, ಆಚೆದು ಬಿಳಿ ದಂಟು.
ಎಲ್ಲ ಇದು ಉಂಟಲ್ಲ, ಗಾಳಿಗೆ ಎಲ್ಲ ತುಂಡಾಗಿದೆ ಎಲೆ. ಇಲ್ಲಿ ನೋಡಿ ಅಂತೆ, ಇಲ್ಲಿ ಗಾಳಿ ಬಂದೆಲ್ಲ ತುಂಡು ಉಂಡಾದದ್ದು. ಇಲ್ಲಿಂದ ತೆಗಿಬೇಕು ನೋಡಿ, ಹೀಗೆ ತೆಗಿಬಾರ್ದು, ಅದು ತುರಿಸ್ತದೆ ನೋಡಿ. ಇಲ್ಲಿಂದ ಇಲ್ಲಿಂದ ಕೆಲವರು ಹೀಗೆ ಇಡ್ತಾರೆ, ಹೀಗೆ ಇಟ್ಟರೆ ಮತ್ತೆ ತುರಿಸ್ತದೆ ಅದು, ಅದಕ್ಕೆ ಹೀಗೆ ತೆಗಿಬೇಕು. ಇಲ್ಲಾಂದ್ರೆ ಗಂಟು ಇಲ್ಲಿ ಇದೆಲ್ಲ ಜಾಸ್ತಿ ದಪ್ಪ ಇದ್ದರೆ ಇದನ್ನು ತೆಗಿಲಿಕ್ಕೆ ಉಂಟು. ಇದು ಚ ಚಿಕ್ಕದು, ದಪ್ಪ ಎಲೆ ಇದಾದ್ರೆ, ದೊಡ್ಡ ಎಲೆ ಇದಾದರೆ ಈ ತೆಗಿಬೇಕು ಹೀಗೆ ಈ ರೀತಿ ಈ ರೀತಿ. ಮಳೆ ಬರ್ಲಿಕ್ಕೆ
ಮಳೆ ಬರ್ಲಿಕ್ಕೆ
ಅಡುಗೆ ತಲೆಗೆ ಅದು ಸಾಕು,
ಹೌದು, ಇಲ್ಲಿ ಅಡಿಕೆ ಸಹ ಬೀಳ್ತದೆ ತಲೆಗೆ.
ಎಲ್ಲ ಒಂದು ಬೀಳ್ತದೆ ರೋಬತ್.
ಪತ್ರೊಡೆ ಎಲೆ ಉಂಟಲ್ಲ, ಪತ್ರೊಡೆ ಎಲೆ ಆ ಸೈಡಿಂದ ತೆಗೆಯುವ ಅಂತ ಹೇಳಿ.
ಮತ್ತೆ ಅಲ್ಲಿ ನಮ್ಮ ಮನೆ ಹತ್ರ ಸ್ವಲ್ಪ ಇರೋದು
ಆ ಮನೆ ಹತ್ರ ಸ್ವಲ್ಪ ಇರೋದು, ಮತ್ತೆ ಆಚೆ ಕೆರೆ ಉಂಟಲ್ಲ ಅಲ್ಲಿಗೆ ಹೋಗುವ ಅಂತ.
ಎಲ್ಲ ಬೇಲಿ ಅಗಡೆ ಹೋಗಿದೆ, ಬೇಲಿಯಲ್ಲೆಲ್ಲ ಅಗಡೆ ಹೋಗಿದೆ.
ಎಂತ ಬಿದ್ದು
ಇದೆಲ್ಲ ಹತೋಟಿ ಚಿಕ್ಕ ಚಿಕ್ಕ ಎಲೆ,
ಚಿಕ್ಕ ಪತ್ರೊಡೆ ಎಲೆ ಅದು.
ಅದು ದೊಡ್ಡ ಆಗುತ್ತೆ, ಅದು ಕಾಟು ಕಾಟು
ಇಲ್ಲಿ ಅರ್ಧಕ್ಕರ್ಧ ನೀರು ಬರ್ತದೆ ಕಾಲಿಗೆ.
ಬಿದಿಯರ ಅಡಿಗೆ ಮರ ಬಾಗಾಗಿದೆ,
ಹಾ, ಬಾಗಾಗಿದೆ, ಅದಕ್ಕೆ ಗುಡುಗು ಬಿದ್ದಿದ ಅಂತ.
ಬಾಗಾಗಿದೆ ಇಲ್ಲಿ ಇಲ್ಲಿ ಸರಿ ಎಲ್ಲ ಬಿದ್ದಿದೆ.
ಗುಡುಗು ಬಿದ್ದು ಭಾಗ ಆಗಿದೆ ನೋಡಿ ಇಲ್ಲಿ, ನೋಡಿ ಇಲ್ಲಿ ಭಾಗ ಆಗಿದೆ ಅಡಿಕೆ. ಆ ಅಡಿಕೆ ಭಾಗ ಆಗಿ ಇಲ್ಲಿ ಬಿದ್ದಿದೆ ಅಂತ. ಗುಡುಗು ಬಿದ್ದಿದ ಅಂತ.
ಅಲ್ಲ, ಮೊನ್ನೆ ಮಳೆ ಗಾಳಿ ಬಂದ ಅಲ್ಲ,
ಗಾಳಿಗೆ ಭಾಗ ಹೇಗೆ ಆಗ್ತದೆ?
ಅದು ಜಾಸ್ತಿ ಗಾಳಿ ಬಂದು ಮೊನ್ನೆ ಒಂದು ಮರ ಬಿದ್ದದ.
ಹಾ, ಇಲ್ಲಿ ಕೂಡ ಭಾಗ ಆಗಿದೆ. ಇಲ್ಲಿ ಕೆರೆ ಹತ್ರ ಜಾಸ್ತಿ ಇದುಂಟು ಪತ್ರೊಡೆಯ ಎಲೆ.
ಈ ಸಲ ಮಳೆ ಬಂದಂತ ಎಲ್ಲ ಕೊಳೆತೋಗಿದೆ ಮಾತ್ರ, ಎಲೆ ಕೂಡ ಕಡಿಮೆ.
ಜೀಗುಜೆ ಬಿದ್ದಿದೆ
ಹ್ಮ್
ಇಲ್ಲಿ ಒಂದು ಜೀಗುಜೆ ಮರ, ಇಲ್ಲಿ ಒಳ್ಳೆ ಜೀಗುಜೆ ಆಗಿದೆ. ಇವತ್ತು ನಾವು ತೋಟ ಫುಲ್ ಸುತ್ತಾಟ, ಯಾಕೆಂತ ಹೇಳಿದ್ರೆ ಪತ್ರೊಡೆ ಎಲ್ಲ ಎಲ್ಲಿ ಉಂಟು ಅಂತ ನೋಡ್ಲಿಕ್ಕೆ.
ಇದು ಒಂದು ಇದು ಬಿದ್ದಿದೆ
ಪಿಂಗಾರ
ಪಿಂಗರ ಪಿಂಗರ.
ನೋಡಿ, ಇದ್ರಲ್ಲಿ ನೋಡಿ ಈ ಎಲೆಯಲ್ಲಿ ಎಲ್ಲ ಮಿಕ್ಸ್ ಉಂಟು ನೋಡಿ. ಇದು ವಿಷದ್ದು, ಅಲ್ಲಿ ನೋಡಿ ವಿಷದಲ್ಲ, ಇದಲ್ಲ ಅಲ್ಲ, ಇದು ವಿಷದಲ್ಲ ಅಲ್ಲ, ಹಾ ಇದು ವಿಷದಲ್ಲ
ಹಾ, ಅದೆಲ್ಲ ಮಿಕ್ಸ್ ಉಂಟು, ಅದರಲ್ಲಿ ಮಿಕ್ಸ್ ಉಂಟು. ವಿಷಯದಲ್ಲಿ ತುರಿಸ್ತದೆ ತುಂಬ ಅದು, ಹಾಗೆ ಮಿಕ್ಸ್ ಉಂಟು, ನೋಡಿ ಮಾಡ್ಬೇಕು ಪತ್ರೊಡೆ ಮಾಡುವಾಗ.
ಅದು.
ಅದು ಇದು ಇದರದ್ದು ಅದು
ಇಲ್ಲೊಂದು ಕಾಯಿ ನೋಡಿ, ಎಂತ ಗೊತ್ತಿಲ್ಲ, ಚಂದ ಉಂಟು ಕಲರ್ ಆಗಿ. ಇದು ಕಾಣ್ತದಾ? ಇಲ್ಲಿ ಇಲ್ಲಿ ಬೇಲಿದ್ದೆ ಎಂಥದೋ ಒಂದು ಕಾಟುಕಾಯಿ ನೋಡಿ. ಹೀಗೆ ಗಾಳಿ ಬರ್ತಾ ಉಂಟು, ಜೋರು ಗಾಳಿ ಬರುದಿಲ್ಲ. ಅಲ್ಲೆಲ್ಲ ಅಡಿಕೆ ಮರಗಳೆಲ್ಲ ಸ್ಟ್ರೈಟ್ ಇದ್ದದ್ದು ಶೇಕ್ ಆಗುದು ನೋಡಿ. ಈಗ ಸ್ವಲ್ಪ ನಿಂತಿತ್ತು, ಆಗ ಫುಲ್ ಬೆಂಡ್ ಆಗ್ತಿತ್ತು. ಸೊ ಒಂದು ಚಿಕ್ಕ ಚಿಕ್ಕ ಗಾಳಿ ಬರುದಷ್ಟೇ. ಎಲ್ಲ ಅಡಿಕೆ ಮರ ನೋಡಿ ಅಂತೆ, ಅದು ಹೀಗೆ ಉಲ್ಟಾಗಿ ಕ್ರಾಸ್ ಆಗಿ ಸ್ಟ್ರೈಟ್ ಆಗೋದು ನೋಡಿ. ಇಷ್ಟೇ ಗಾಳಿ ಬರ್ತಾ ಉಂಟು.
ಸ್ವಲ್ಪ ಗಾಳಿ ಬರುದು.
ಆ, ಅದಕ್ಕೆ ಕೂಡ ಅದು ಇದಾಗುದು ನೋಡಿ, ಅಡಿಕೆ ಮರ ಅಳಗಡುದು. ಇಲ್ಲಿ ತೋಟದಲ್ಲಿ ಬೇರೆಯವ್ರದ್ದು ಯಾವುದೋ ಬೆಕ್ಕುಂಟು ಇಲ್ಲಿ ನೋಡಿ. ಮ್ಯಾವ್ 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 ಮ್ಯಾವ್, ಮನೆಗೆ ಬರ್ತೀಯಾ ಮ್ಯಾವ್? ಹ್ಮ್ ಮ್ಯಾವ್ ಮನೆಗೆ ಬರ್ತೀಯಾ ಮ್ಯಾವ್? ನೋಡ್ತಾ ಉಂಟು ಯಾರ್ದೋ ಬೆಕ್ಕು.
ಪತ್ರೊಡೆ ಎಲೆಯನ್ನು ತಂದು ಚಂದ ಮಾಡಿ ತೊಳೆದು ಮತ್ತೆ ತುಂಡು ಮಾಡುದು. ಈಗ ಚಂದ ಮಾಡಿ ತೊಳೆಬೇಕು, ಯಾಕಂದ್ರೆ ಇಲ್ಲದ್ರೆ ಅದರಲ್ಲಿ ಎಂಥದ್ದು ಇರ್ತದೆ ನೋಡಿ. ತುಂಡು ಮಾಡುವ ಮೊದಲು ಉಂಟಲ್ಲ, ಇಲ್ಲೆಲ್ಲ ಹುಣಸೆ ಹುಳಿಯನ್ನು ಸ್ವಲ್ಪ ನೀರು ಮಾಡಿ ಹಚ್ಚಿದ್ದೇನೆ ಇಲ್ಲಿ ಎಲ್ಲ. ಇಲ್ಲದ್ರೆ ಉಂಟಲ್ಲ ತುರಿಸ್ತದೆ ಕೈ ಎಲ್ಲ. ಹಚ್ಚಿ ಮ ಚಂದ ಮಾಡಿ ಸ್ವಲ್ಪ ಹುಣಸೆ ಹುಳಿಯನ್ನು ನೀರು ಮಾಡಿ ಸ್ವಲ್ಪ ಅದಕ್ಕೆಲ್ಲ ಉಜ್ಜಿದ್ದೇನೆ ಕೈಗೆ. ತುರಿಸುವುದಿಲ್ಲ ಸ್ವಲ್ಪ ಕೂಡ. ಹಾಗೆ ತುಂಡು ಮಾಡಬೇಕು. ತುಂಡು ಮಾಡುವಾಗ ಸ್ವಲ್ಪ ಹುಳಿಯನ್ನು ಹುಣಸೆ ಹುಳಿಯನ್ನು ನೀರು ಮಾಡಿ ಉಜ್ಜಿದ್ರೆ ತುರಿಸುವುದಿಲ್ಲ ಕೈ, ಇಲ್ಲದ್ರೆ ಸ್ವಲ್ಪ ತುರಿಸ್ತದೆ. ಎಣ್ಣೆ ಪಾತ್ರೆ ನಾನು ಎಣ್ಣೆ ಹಾಕಿ ಈರುಳ್ಳಿ ಫ್ರೈ ಮಾಡಿದೆ ಚಿಕನ್ ಪದಾರ್ಥ ಮಾಡಲಿಕ್ಕೆ. ನೋಡಿ ಇಲ್ಲಿ ಅದು ರಟ್ಟಿದ್ದು, ಇಲ್ಲಿದ ಪೀಸ್ ಹೋಗಿದೆ, ಅದು ಎಂತ ಅಂತ ಗೊತ್ತಿಲ್ಲ ಅಂತ.
ಅದರ ಪೀಸ್,
ನೋಡಿ ಇಲ್ಲಿ ಕಾಣ್ತದೆ ನೋಡಿ, ಇಲ್ಲಿ ಒಂದು ಮತ್ತೆ ಇಲ್ಲಿ ಒಂದು ಮಣ್ಣಿನ ಪೀಸ್ ನೋಡಿ ಟಪ್ ರಟ್ಟಿದೆ.
ಮಣ್ಣಿನ ಪೀಸ್, ಮಣ್ಣಿನ ಪಾತ್ರೆ ಪೀಸ್. ಹಾ, ಇದು ಮತ್ತೆಂತ ಗೊತ್ತುಂಟಾ?
ಹ್ಞೂ ಮುಚ್ಚಿದ್ದು ನಾನು ಮತ್ತೆ ಮೊನ್ನೆ ಪದಾರ್ಥ ಮಾಡಿದೆ, ಹೊಸತ್ತಲ್ಲ ಇದು, ಒಂದು ವರ್ಷ ಆಯಿತು ಇದನ್ನು ತಕೊಂಡು.
ಹ್ಮ್
ನೋಡಿ ಈ ರೀತಿ ರಟ್ಟಿದೆ, ಕಣ್ಣು ಕಣ್ಣು ಹೋಗುವ ಕೆಲಸ.
ಹ್ಮ್
ಈ ತಾರಮರ ಇಟ್ಟು ಹೋಗ್ಬೇಡಿ ಆಯ್ತಾ. ನಾನು ಟಪ್ಪ ರಟ್ಟು ಮುಚ್ಚಿದ್ದು ಮತ್ತೆ. ಹ್ಞೂ ರಟ್ ಇನ್ನು ಎಲ್ಲ ತುಂಬ ರಟ್ಟಿದೆ, ಎಲ್ಲ ತೂತು ತೂತಾಗಲಿಲ್ಲ, ಅದರ ಪೀಸ್ ರಟ್ಟಿದೆ.
ಅದು ಯಾಕೆ ಹಾಗೆ ಆಗುದಂತ?
ಯಾಕಂತ ನನಗೆ ಸಹ ಗೊತ್ತಿಲ್ಲ. ಏನು ಕರಕರ ಕೆಲಸ ಉಂಟು, ಇನ್ನು ಸಹ ಇಲ್ಲೇ ಇರಬೇಕು ಹೀಗೆ ಮಾಡುವಾಗ. ಇನ್ನು ಇದನ್ನು ಬಿಸಾಡಬೇಕು ಅಷ್ಟೇ, ಮತ್ತೆ ಉಂಟು ಇಲ್ಲಿ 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 ಹ್ಞೂ ಎಲ್ಲ ಹುಡಿ ಮಿಕ್ಸ್ ಆಗಿದೆ.
ಅದ್ರಲ್ಲಿ ಹುಡಿ ಹುಡಿ ಮಿಕ್ಸ್ ಆಗಿರ್ಬೋದಲ್ಲ. ಹಾ
ಮನೆ ಪಾತ್ರ ಧೈರ್ಯ ಇಲ್ಲ ಇನ್ನು ನನಗೆ ಹೆದರಿಕೆ ಆಗ್ತದೆ ಇಡ್ಲಿಕ್ಕೆ.
ಹೌದು,
ಹ್ಞೂ ಮೊನ್ನೆ ಮಗಳ ಮನೆಯಲ್ಲಿ ಕೂಡ ಹಾಗೇನೇ ಆಗಿದೆ. ಅದು ಎಂಥದ್ದು ಅನ್ಕೊಂಡೆ ನಾನು. ಈಗ ನೋಡಿ ಇಲ್ಲಿ ಕೂಡ ಕಣ್ಣು ಹೋಗ್ಬೋದು ರಟ್ಟಿದ್ರೆ ಇದು.
ಒಡ್ದ್ರೆ
ಹಾಂ ಹೊಡೆದ್ರೆ ಇನ್ನು ಮಣ್ಣ ಪಾತ್ರೆ ಬಿಡು ಬೇಡವಾ ಅಂತ ಮಣ್ಣ ಪಾತ್ರೆನೇ.
ಡಬಲ್ ಅಂತೇಳಿ. ಯಾಕೆ ಹಾಗೆ ಆಗುದಂತ? ಚಿಕನ್ ತಂದಿದ್ದಾರೆ ಹಾಗೆ ಇದಕ್ಕೆ ಪತ್ರೊಡೆಗೆ ಮಾಡ್ಲಿಕ್ಕೆ.
ಇದೆಲ್ಲ ಹೊಯ್ಗೆಲ್ಲ ಮಿಕ್ಸ್ ಆಗಿದೆ ಅದು, ಅಂದರೆ ಮಣ್ಣಿನ ಪಾತ್ರೆ ರಟ್ಟಿದೆ ಅಲ್ಲ, ಮತ್ತೆ ಇನ್ನು ಬೇರೆ ಪಾತ್ರೆ ಇಡ್ತೇನೆ ಈಗ ವಾಪಸ್.
ಹೌದು ಅಲ್ಲ, ಹೊಡಿಬೋದು ಇನ್ನು.
ಹ್ಞೂ ಹೊಡಿಬೋದು, ಹೇಳಲಿಕ್ಕೆ ಆಗುದಿಲ್ಲ. ಅದಕ್ಕೆ ನಂಗೆ ಈಗ ಹೆದರಿಕೆ ಆಗ್ತದೆ ಇಡ್ಲಿಕ್ಕೆ.
ಅದು ಪೀಸ್ ಮೊನ್ನೆ ಮಾಡಿದಷ್ಟಲ್ಲ ಇದ್ರಲ್ಲಿ ಪದಾರ್ಥ.
ಹಾಂ ತುಂಬ ಮಾಡಿ ಇಟ್ಟಿದ್ದೇನೆ ಪದಾರ್ಥ.
ಹಾ ನೋಡಿ ಇಲ್ಲಿ ಹೋಗಿದೆ ಎರಡು ಪೀಸ್ ಇಲ್ಲಿ.
ಹ್ಞೂ ನೋಡಿ, ಇನ್ನೊಂದು ಪಾತ್ರೆಯಲ್ಲಿ ಬೇಯಲಿಕ್ಕೆ ಇಟ್ಟದ್ದು. ಇದು ಡೈಲಿ ಪದಾರ್ಥ ಮಾಡುವ ಪಾತ್ರೆ. ಟೊಮೆಟೊ ಮತ್ತು ಈರುಳ್ಳಿಯನ್ನು ಒಟ್ಟಿ ಎಲ್ಲ ಒಟ್ಟಿಯಾಗಿ ಬೇಯಲಿಕ್ಕೆ ಇಡುದು ಈಗ.
ಎರಡೆರಡು ಕೆಲಸ ಆಯ್ತಲ್ಲ, ಇಲ್ಲಿದ್ದು ಇದಾಗಿ ಇಲ್ಲಿ.
ಹೌದಂತ ಈಗ ನೀರಲ್ಲಿ ಖಾಲಿ ಬೇಯಲಿಕ್ಕೆ ಇಡುದು. ನೋಡಿ ಈರುಳ್ಳಿ ನೋಡಿ ಎಷ್ಟು ವೇಸ್ಟ್ ನೋಡಿ.
ಇದ್ರಲ್ಲಿ ಎಷ್ಟು ಈರುಳ್ಳಿ ಉಂಟು?
ನಾ ಮೂರು ಈರುಳ್ಳಿ ಉಂಟು ದೊಡ್ಡದು.
ಆ,
ಇದನ್ನಂದ್ರೆ ಇನ್ನು ಬಿಸಾಡ್ತಾರೆ ಅಷ್ಟೇ, ಅದ್ರಲ್ಲಿ ಹುಯಿಗೆಲ್ಲ ಮಿಕ್ಸ್ ಆಗಿದೆ ನೋಡಿ. ಇದು ಎಂಥದ್ದು ಸೊಪ್ಪು ಸೊಪ್ಪು ಕೆಸುವಿನ ಸೊಪ್ಪನ್ನು ನಿನ್ನೆ ರಾತ್ರಿ ತುಂಡು ಮಾಡಿ ಇಟ್ಟದ್ದು, ಸಂಜೆ ತಂದು ತುಂಡು ಮಾಡಿ ರೆಡಿ ಮಾಡಿಟ್ಟಿದ್ದೇನೆ.
ಕೆಸುವಿನ ಪತ್
ನಿನ್ನೆ ತುಂಡು ಮಾಡಿಟ್ರೆ, ತುಂಡು ಮಾಡಿ ಇಡ್ಬೇಕಂತಲೇ ಇಲ್ಲ, ಇವತ್ತು ಕೂಡ ತುಂಡು ಮಾಡ್ಬೋದು. ಅದು ಇದು ತುರಿಸುದಿಲ್ಲ ಜಾಸ್ತಿ, ಸ್ವಲ್ಪ ಬಾಡಿರ್ತದೆ ನೋಡಿ. ಮತ್ತೆ ಗಟ್ಟಿ ಮುಚ್ಚಿಡ್ಬೇಕಿಲ್ಲ, ಅದೆಂತಾದ್ರೂ ಹೋಗ್ಬೋದು, ಇನ್ನೆಂತ ತೊಳಿಲಿಕ್ಕಿಲ್ಲ. ಇಲ್ಲಿ ನೋಡಿ ರೆಡಿ ಆದದ್ದು. ಇದೆಂತ ಎಷ್ಟು ಪದಾರ್ಥ ಎಂತದು
ಪದಾರ್ಥ ಅಲ್ಲ, ಅದರದ್ದು ಅಲ್ಲ, ಇದಕ್ಕೆ ಮಿಕ್ಸ್ ಮಾಡೋ ಮಸಾಲ.
ಇಷ್ಟು ಕೂಡ ಮಸಾಲೆ ಕೂಡ ಮಿಕ್ಸ್ ಮಾಡ್ತಾರೆ ಅದಕ್ಕೆ.
ಮತ್ತೆ ಮತ್ತೆ ಮತ್ತೆಂತ ಇದು?
ಮಂಡೆ ಇಲ್ವಾ ನಿನಗೆ?
ಹ?
ನೋಡಿ ಇವಳಿಗೆ ಕೂಡ ಗೊತ್ತೇ ಇಲ್ಲ, ಗೊತ್ತೇ ಇಲ್ಲ ಎಷ್ಟು ಸಹ ಮಸಾಲ ಅಂತ ಅನ್ಕೊಂಡಿದ್ದಲ್ಲ.
ಈಗ ಇವರದೊಂದೊಂದು ಗೊತ್ತೇ ಆಗುದಿಲ್ಲ.
ನೀವು ಸಹ ಹಾಗೆ ಅನ್ಕೊಂಡಿದ್ರ ಇಷ್ಟು ಮಸಾಲ ಹಾಕ್ತಾರ ಅಂತ.
ಹೌದು
ಇದು ಹಿಟ್ಟು ಹಿಟ್ಟನ್ನು ರೆಡಿ ಮಾಡಿ ಇಟ್ಟಿದ್ದೇನೆ, ಉಪ್ಪು ಎಲ್ಲ ಹಾಕಿ ಗ್ರೈಂಡ್ ಮಾಡಿ ಮಸಾಲ ಸ್ವಲ್ಪ ಗ್ರೈಂಡ್ ಮಾಡಿ ಹಾಕಿದ್ದೆ ಇದಕ್ಕೆ.
ಹೌದು. ಆ, ಸ್ವಲ್ಪ ಮಸಾಲ ಅಲ್ಲ,
ಅಂದರೆ ನಾವು ಮೀನಿನ ಮಸಾಲ ಒಂದು ಅರ್ಧ ತೆಂಗಿನ ತುರಿಯನ್ನು ಹಾಕಿ ನೋಡಿ ಇಲ್ಲಿ ಇಷ್ಟು ತೆಂಗಿನ ತುರಿಯನ್ನು ತುರಿದು ಮತ್ತು ಸ್ವಲ್ಪ ಮೆಣಸೆಲ್ಲ ಸಾಮಾನು ಹಾಕಿ, ಮತ್ತು ಹುಳಿಯನ್ನು ಸ್ವಲ್ಪ ಹುಣಸೆ ಹುಳಿಯನ್ನು ಸ್ವಲ್ಪ ಜಾಸ್ತಿ ಹಾಕಿದ್ದೇನೆ, ಇಲ್ಲ ತುರಿಸ್ತದಲ್ಲ ಅದಕ್ಕೆ. ಇನ್ನೀಗ ಮಿಕ್ಸ್ ಮಾಡೋದು.
ಮಿಕ್ಸ್ ಮಾಡಿ ಮತ್ತೆ ಇದಕ್ಕೆ
ಉಪ್ಪು ಎಲ್ಲ ಹಾಕಿದ್ದೇನೆ ಹಿಟ್ಟಿಗೆ, ಮತ್ತು ಅದಕ್ಕೆ ಮಿಕ್ಸ್ ಮಾಡೋದು. ಇನ್ನು ಇದಕ್ಕೆ ಮಿಕ್ಸ್ ಮಾಡೋದು. ಈಗ ಸೊಪ್ಪು ಕಾಣೋದು ಮಾತ್ರ ಅಷ್ಟು.
ಮತ್ತೆ ಇದರದ್ದು ಸ್ವಲ್ಪ ಇದು ಅಜ್ಜಿ ಮನೆಗೆ ಕೊಡ್ಲಿಕ್ಕೆ ಉಂಟು, ಮಾವನಿಗೆ ಮಾವನ ಮಕ್ಕಳಿಗೆಲ್ಲ ಇದ್ರದ್ದೇ ಸ್ವಲ್ಪ ಕೊಡುದು, ಅವರು ಜಾಸ್ತಿ ತಿನ್ನುದಿಲ್ಲ.
ಮಾಡಿ ರೆಡಿ ಮಾಡಿ ಕೊಡೋದು, ಗ್ರೇವಿಯಲ್ಲಿ ಹಾಕಿ ಕೊಡೋದು.
ಗ್ರೇವಿ ಮಿಕ್ಸ್ ಮಾಡಿ ಕೊಡುದು.
ಹ್ಞೂ ಈಗ ಮಿಕ್ಸ್ ಮಾಡೋದು, ಚಂದ ಮಾಡಿ ಮಿಕ್ಸ್ ಆದರೆ ಆಯಿತು. ಅದು ಮಿಕ್ಸ್ ಆಗುವ ಸ್ವಲ್ಪ ಗಟ್ಟಿ ಇದೆ, ನೀರುಂಟಲ್ಲ ಮತ್ತೆ ಗಟ್ಟಿ ಇರ್ತದೆ.
ನೋಡಿ, ಎಲ್ಲ ಮಿಕ್ಸ್ ಮಾಡಿ ಆಯ್ತು. ಈಗ ಫುಲ್ ಹಿಟ್ಟೆಲ್ಲ ಮಿಕ್ಸ್ ಆಗಿ ಎಲೆ ಎಲ್ಲ ಮಿಕ್ಸ್ ಆಗಿ ಸ್ವಲ್ಪ ಇಲ್ಲಿತ್ತಲ್ಲ ಆಗ ನೋಡಿ ಇಷ್ಟಿತ್ತು, ಇಷ್ಟಾಯ್ತು. ಇನ್ನು ಹಿಟ್ಟು ಹಾಕ್ಲಿಕ್ಕೆ ಒಬ್
ಹಿಟ್ಟು ಜಾಸ್ತಿ ದಪ್ಪ ಮಾಡೋದು, ಎಷ್ಟು ದಪ್ಪ ಸ್ವಲ್ಪ ತೆಳು ಮಾಡುವ, ಬೇಗ ಬೇಯ್ತದೆ. ಸ್ವಲ್ಪ ತೆಳುವ ತೆಳು ಮಾಡಿದರೆ ಅಂದರೆ ಹೀಗೆ ಲಟ್ ಹೀಗೆ ಮಾಡಬೇಕು ನೋಡಿ, ಚಟ್ಟೆಯಾಗಿ ಸ್ವಲ್ಪ. ಜಾಸ್ತಿ ಎಲೆ ಕೂಡ ಬೇಡ, ಇಷ್ಟು ಸಾಕು ತೆಳು ಮಾಡೋದು.
ನಿನ್ನೆಯ ಪತ್ರೊಡೆ ಇವತ್ತು ರೆಡಿ. ನಿನ್ನೆ ಮಾಡಿಟ್ಟದ್ದು. ನಾವು ಈ ರೀತಿಯ ಪತ್ರೊಡೆ ಮಾಡೋದು ನೋಡಿ ಹೀಗೆ ಪೀಸ್ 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 ಮಾಡಿ ಪೀಸ್ ಪೀಸ್ ಮಾಡಿ ಈ ರೀತಿ ಹಾಕಿ ಮಾಡುದು.
ಬೇಕಿದ್ರೆ ಅದಕ್ಕೆ ಗ್ರೇವಿ ಹಾಕಿ ತಿನ್ಬೋದು, ಸಾರು ಬೇಕಿದ್ರೆ ಮಾತ್ರ.
ಇದು ಚಿಕನ್ ಗ್ರೇವಿಗೆ. ಇದು ಮತ್ತೆ ಸ್ವಲ್ಪ ಹೊತ್ತಾದ ನಂತರ ತಿನ್ನೋದು. ಇದು ಈಗ ತುಂಬಾ ಹೊತ್ತಾಗಿದೆ, ಅದೆಲ್ಲ ಅದರ ಮಸಾಲೆ ಎಲ್ಲ ಹೀರ್ಕೊಳ್ತದೆ ಇದಕ್ಕೆ.
ಅದೆಂತ ಹೂ ಎಂತದ್ದು ಬಿಟ್ಟದ್ದು?
ನೀರು ಬಿದ್ದಿರ್ಲಿಕ್ಕಿಲ್ಲ ಅಲ್ಲ?
ಅದು ಹೂ ಎಂತದ್ದು?
ಎಲ್ಲಿ
ಅಣಬೆ ಅಲ್ಲ ಮರದಲ್ಲಿ ಹೂ ಇಲ್ಲಿ ಹೂ ಅಂತ ಅಲ್ಲ,
ಎಲ್ಲಿ ಇಲ್ಲಿ ಆ ಅಣಬೆ. ಹಾ, ಮರದಲ್ಲಿ
ಮರದಲ್ಲಿ ಅಣಬೆ ಆಗಿದೆ.
ನೋಡಿ ಇಲ್ಲಿ
ಮರದಲ್ಲಿ ಅಣಬೆ ನೋಡಿದ್ರಲ್ಲ, ನಾನು ಹೂ ಅಂತ ಹೇಳಿದೆ, ಎಂತ ಹೂ ಅಂತ
ಹೂವಿನ ರೀತಿಯಲ್ಲೇ ಉಂಟು ಅದು ಸ್ವಲ್ಪ. ಹಾ ಹ್ಮ್
ನೋಡಿ ಇಲ್ಲಿ ಕಾಣ್ತದ? ಮರದಲ್ಲಿ ಒಣಗಿದ ಮರದ ಅಣಬೆ ಆಗಿದೆ ನೋಡಿ. ಇಲ್ಲಿ ಅಣಬೆ ಆಗಿದೆ ಅಲ್ಲ, ಅದೇ ರೀತಿ ಗೇರು ಮರ ತುಂಡು ಮಾಡ್ತೇವಲ್ಲ, ಅದೆಲ್ಲ ಆಗಿದ್ರೆ ಪದಾರ್ಥ ಮಾಡ್ತಾರೆ. ಅವತ್ತೆಲ್ಲ ನಮ್ಮ ಪದಾರ್ಥ ಮಾಡ್ತಿದ್ರು. ಇದೇ ರೀತಿ ಆಗ್ತಿತ್ತು ತುಂಬಾ. ಇದು ಆಗ್ತದೆ, ಗೇರು ಮರ ತುಂಡು ಮಾಡ್ತಾರೆ, ಮತ್ತೆ ಅದರಲ್ಲಿ ಆಗ್ತದೆ ಕುಂಬಾದ್ರೆ ಅದೆಲ್ಲ ಪದಾರ್ಥ ಮಾಡ್ತಿದ್ರು.
ಗೇರು ಮರದಲ್ಲಿಯಾ?
ಇದು ಗೊತ್ತಿದೆ, ಇದು ಎಂತದ ಕಾಟ ಅಂತ.
ಇಲ್ಲಿ ನೋಡಿ, ಅದು ಕಟ್ಟಾದ ಕೊಂಬಲ್ಲಿ ಇದಾಗಿದೆ ಅಣಬೆ.
ಅದು ಇದು ಉಂಟಲ್ಲಿ, ಅದು ಕಟ್ಟಡ ಒಣಗಿದೆ, ಒಣಗಿದೆ ಎಲ್ಲ ಆಗುದು.
ಅದು ಯಾಕೆ ಆ ರೀತಿಯಾಗಿದೆ?
ಆ ರೀತಿ ಆಗ್ತದೆ ಯಾಕೆ ಅಂತ ಗೊತ್ತಿಲ್ಲ. ಗುಂಡಿದಲ್ಲಿ ನೆಟ್ಟದು, ಅದು ಮಣ್ಣೆಲ್ಲ ಬಿದ್ದ ಆಗಿದೆ ಅಂತ.
ಫುಲ್ ನೆಲದ ಆಗಿರ್ಬೋದು, ನೆಲಕ್ಕೇನೆ ಸ್ಪ್ರೆಡ್ ಆಗಿದೆ. ನಿನ್ನೆ ಪತ್ರೊಡೆ ಎಲ್ಲ ಮಾಡಿ ತಿಂದು ಆಗಿದೆ, ಈಗ ಆಸೆ ಹೋಗಿದೆ ತಿಂದು ತಿಂದು. ನಿನ್ನೆ ರಾತ್ರಿ ತಿಂದದ್ದು, ಬೆಳಿಗ್ಗೆ ತಿಂದದ್ದು ಇವತ್ತು ಹಾಗೆ.
ಮುಗಿದ ನಂತರ ವಾಪಸ್ ಬೇಕಂತ
ಮುಗ ಅದು ಮುಗಿಯುವಾಗ ನಮಗೆ ಇನ್ನೂ ಬೇಕು ಇನ್ನೂ ಬೇಕು ಅನಿಸ್ತದೆ ಅಷ್ಟು. ನನಗೆ ತುಂಬ ಇಷ್ಟ ಪತ್ರೊಡೆ ಅಂಥದ್ದು, ಚಿಕನ್ ಗ್ರೇವಿಗೆ ಹಾಕಿದ ಹಾಗೆ. ಈಗ ಎಲ್ಲರ ಮನೆಯಲ್ಲಿ ಮಾ
ಅದು ಇದು ಆಗ್ತದೆ. ಇದು ಎಂತದು ಪ್ರಾನ್ಸ್ ಗ್ರೇವಿ, ಪ್ರಾನ್ಸ್
ಆ ಪ್ರಾನ್ಸ್ ಇದಕ್ಕೆ ಸಿಗಡಿ ಮೀನು ಉಂಟಲ್ಲ, ಅದರ ಗ್ರೇವಿಗೆ ಸಹ ಹಾಕಿ ಮಾಡ್ತಾರೆ. ನಾವು ಒಮ್ಮೆ ಸಹ ಟ್ರೈ ಮಾಡಲಿಲ್ಲ, ಒಮ್ಮೆ ನೋಡಬೇಕು ಯಾವಾಗಾದ್ರೂ ಇನ್ನು ಟ್ರೈ ಮಾಡಬೇಕು. ಅಂಜೂರ ಅಂಜೂರ
ಕೆಳಗೆ ತುಂಬ ಉಂಟು, ಕಾಣ್ತದೆ ನಂಗೆ ಇಲ್ಲಿ ಕಾಣುದಿಲ್ಲ.
ಹ್ಮ್ ಕಾಣ್ತದೆ. ಹಾಂ, ಅದು ಹಣ್ಣಾದದ್ದು ನೋಡಿ, ರೆಡ್.
ಇಲ್ಲಿ ಮೇಲೆಲ್ಲ ಅಲ್ಲಿಂದೆಲ್ಲ ಸೈಡಲ್ಲೆಲ್ಲ ಇಲ್ಲಿ ಬಾಗಿಲು ತುಂಬ ಜಾಸ್ತಿ ಇದೆ.
ಹ್ಮ್ ಫುಲ್ ಆಗಿದೆ ಅಂಜೂರ.
ಇಲ್ಲಿ ಆಚೆ ಆಚೆ ಉಂಟು, ಅದು ಕಾಣುದಿಲ್ಲ, ಅಡ್ಡ ಇದ್ದು ಕಾಣ್ತದೆ.
ಹ್ಮ್ ಇವರಿಲ್ಲಿ ಇಬ್ರು ನಮಗೆ ಸೆಕ್ಯೂರಿಟಿಗೆ ಇವರು ಬರುದು. ಬಡ್ಡ ಹ್ಮ್ ಲೈನಲ್ಲಿ ತೋಟಕ್ಕೆ ಹೋಗಿ ಬರುದು. ಅಂಬಟೆ ಒಂದು ತಂದದ್ದು ತಿನ್ಲಿಕ್ಕೆ, ಅದದು ತೆಗಿಬೇಕಂತಲೇ ಇಲ್ಲ ಇದು. ಇದನ್ನು ತುಂಡು ಮಾಡುವ ಅಂಬಟೆ. ಇದರಲ್ಲಿ ಕೊರಂಟುಂಟಾ?
ಕರೆಂಟ್ ಇರ್ಲಿಕ್ಕಿಲ್ವಾ ಅಂತ
ಎಂತ ಒಟ್ರಾಸಿ ಬೀಳುದು?
ಅದಕ್ಕೆ ಗೊತ್ತಿಲ್ಲ.
ಹಾಂ,
ಅದು ಮಿಕ್ಸ್ ಮಾಡ್ಬೋದು, ಅದು ಮಿಕ್ಸ್ ಮಾಡಿ ತಿನ್ಬೋದು.
ಹುಳಿ ಹುಳಿ. ನಿನ್ನೆ ಉಂಟಲ್ಲ ಇದು ಬ್ಲಾಸ್ಟ್ ಆಗ್ಲಿಕ್ಕೆ ಒಂದೇ ಬಾಕಿ, ಟಪ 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 ಅಂತ ಕೇಳಿದೆ ಅಂತೆ. ಹಾ, ಮುಚ್ಚಿದ್ರು.
ತಪ್ಪಾಗಿದೆ ಆಗ ದಪ್ಪ ರಪ್ಪ ಮುಚ್ಚಿದ್ದು ನಾನು, ಮುಚ್ಚಲ್ಲ ಇಲ್ಲದ್ರೆ ಕಣ್ಣು ಹೋಗ್ತಿತ್ತು.
ಹ್ಮ್ ಫುಲ್ಲು ಹೊಡಿ ಹೊಡಿತಿತ್ತು ಇದು.
ಗೊತ್ತಿಲ್ಲದವರಾದ್ರೆ ಆ ಟಪ್ ಟಪ್ ಕೆಲವೆಲ್ಲ ಮುಚ್ಚಿ ಆಗ್ಬೇಕು. ಟಪ್ ಟಪ್ ಬಾಗಾದ್ರೆ ಬಾಗಾಗಿ ಹೋಗ್ತದೆ, ಬಾಗಾದ್ರೆ ಎಂತ ಮಾಡ್ಲಿಕ್ಕೆ ಕೂಡ ಆಗುದಿಲ್ಲ.
ಮುಚ್ಚುದೆಂತಕ್ಕೆ ಅದು ಭಾಗ ಆದ್ರೆ?
ಅದು ಯಾವ್ದಾದ್ರು ಪೀಸ್ ಒಂದು ಒಂದು ಅಷ್ಟೇ, ಪೀಸ್ ಒಂದೆರಡು ಮೂರು ನಾಲ್ಕು ಹೋಗಿದೆ ಎಲ್ಲ.
ಹ್ಮ್ ಅಲ್ಲಲ್ಲೇ ಹೋಗಿದೆ. ಮಣ್ಣಿನ ಪಾತ್ರೆ ಒಳ್ಳೇದು, ಆದ್ರೆ ಅಷ್ಟೇ ಜಾಗ್ರತೆ. ಅದು ಈಗ ಈಗದು ಮಣ್ಣಿನ ಪಾತ್ರೆ ಯಾಕೆ ಗೊತ್ತಿಲ್ಲ ಹಾಗೆ.
ಹಾ ಹಾ ಈಗದ್ದು ಮಾತ್ರ ಹಾಗೆ, ಇಲ್ಲದಂತ ಆಗುದಿಲ್ಲ.
ಹ್ಮ್ ಮೊದ್ಲಿನ ಮಣ್ಣಿನ ಪಾತ್ರೆ ಉಂಟಲ್ಲ ನಮ್ಮ ಮನೇಲಿ ಎಷ್ಟೋ, ಈಗ ಅಲ್ಲ ಮಣ್ಣಿನ ಪಾತ್ರೆ ನಮ್ಮ ಮನೆಯಲ್ಲಿ ಅವತ್ತಿನಿಂದಲೇ ಯೂಸ್ ಮಾಡ್ತಿದ್ದೇವೆ. ಆ ಆ ಅವ ಅಜ್ಜ ಪಿಜ್ಜಿ ಪಿಜ್ಜಿ ಇದೆಲ್ಲ ಇದ್ದಾರಲ್ಲ, ಅವರೇ ಅವರೆಲ್ಲ ಯೂಸ್ ಮಾಡ್ತಾ ಇದ್ದಾರೆ.
ತುಂಬಾ ಅಜ್ಜಿ, ನನ್ನ ಅಮ್ಮನೇ ಯೂಸ್, ನನ್ನ ಅಮ್ಮನೇ ಯೂಸ್ ಮಾಡ್ತಿದ್ರು. ಹಾ ಅಲ್ಲ ಅಲ್ಲ, ಆ ಈಗಲ್ಲ, ಮೊದಲೇ ಇತ್ತು ನಮ್ಮ ಮನೆ ನಮ್ಮ
ಮತ್ತೆ ನಮ್ಮ ಮನೆಯಲ್ಲಿ ಅದು ನೂರು ವರ್ಷದ ಇದುಂಟಲ್ಲ, ಅದೆಂತ ಅಪ್ಪದ್ದು, ಆ ನೂರು ವರ್ಷದ ಮಣ್ಣಿದುಂಟು, ಅದು ಒಮ್ಮೆ ತೋರಿಸಿದ್ದೇವೆ, ಅಲ್ಲಿ ಉಂಟು.
ಹಾ ಅದು ಸಹ ಉಂಟು, ಮಣ್ಣಿದೊಂದುಂಟು ತುಂಬಾ, ಅದು ಉಂಟಲ್ಲಿ. ಹಾ ಅದು
ಆ, ಅಂತ ಹಾಗೆ ನಮ್ಮ ಮನೆಯಲ್ಲಿ ಮೊದ್ಲಿಂದಲೂ ಮಣ್ಣಿನ ಪಾತ್ರೆ ಎಂತ ಆಗ್ಲಿಲ್ಲ, ಎಷ್ಟು ಯೂಸ್ ಮಾಡಿದ್ರೆ ಎಂತ ಆಗ್ಲಿಲ್ಲ. ಆದ್ರೆ ಈಗ ರೀಸೆಂಟ್ ಆಗಿ ಎಲ್ಲ ಮಣ್ಣಿನ ಪಾತ್ರೆ ತರ್ತೇವೆ ಅಲ್ಲ, ಅದಕ್ಕೆ ಎಂತದ್ದು ಮಿಕ್ಸ್ ಮಾಡ್ತಾರಾ ಅಂತ, ಮತ್ತೆ ಹಾಗೆ ಹಾಗೆ ಎಂತದ್ದು ಮಿಕ್ಸ್ ಮಾಡ್ತಾರೆ ಆಗಿರ್ಬೋದು ಅಂತ ನಮ್ಮ ಅನಿಸಿಕೆ.
ಬೆಕ್ಕು ನೋಡಿ ಬಂದಿದೆ ಅಮ್ಮ, ಎಂತ ಮಾಡ್ತಾರೆ.
ಯಾಕೆಂತ ಹೇಳಿದ್ರೆ ಹಾಗೆ ಒಡೆಯುವುದು ಎಂತಕ್ಕೆ, ಅದು ಗ್ಯಾಸಲ್ಲಿ ಈ ಮಣ್ಣಿನ ಪಾತ್ರೆಯನ್ನು ಗ್ಯಾಸಲ್ಲಿ ಸಹ ಇಡ್ಬೋದು ಅಥವಾ ಒಲೆಯಲ್ಲಿ ಸಹ ಇಡ್ಬೋದು ಅಂತ
ನಾನು ಒಲೆಯಲ್ಲೇ ಇಡುವುದು ಹೆಚ್ಚಾಗಿ, ಅದು ರಾತ್ರಿ ಅಲ್ಲ ಬೇಡ ಅಂತೇಳಿ ಇಲ್ಲಿ ಮಾಡಿದ್ದು.
ಇದರಲ್ಲಿ ಇಡೋದು. ಮತ್ತೆ ಗ್ಯಾಸಲ್ಲಿ ನಾವು ತುಂಬಾ ಅಡುಗೆ ಕೂಡ ಮಾಡಿದ್ದೇವೆ. ಇದು ಈ ಮಣ್ಣಿನ ಪಾತ್ರೆ ಅಂತಲ್ಲ, ಬೇರೆದ್ರಲ್ಲಿ ಎಲ್ಲ ಹೇಗೆ ಬ್ಲಾಸ್ಟ್ ಬ್ಲಾಸ್ಟ್ ಆಗುದು ನಿಲ್ಲಿತು, ಮುಚ್ಚಿದ್ದು ಮತ್ತೆ ಮತ್ತೆ ಗ್ಯಾಸ್ ಆಫ್ ಮಾಡಿದ್ದು.
ಹ್ಮ್ ನಾನು ಮುಚ್ಚಿದ್ದು, ಗ್ಯಾಸ್ ಆಫ್ ಮಾಡಿದ್ದು ಫಸ್ಟ್ ಮುಚ್ಚಿದ್ದು ಅದಕ್ಕೆ ಪಟ್ ಟಪ್ಪ ಬರ್ತದೆ, ಕಣ್ಣು ಹೋಗ್ಬೋದು ಎಲ್ಲಿಯಾದ್ರೂ.
ಹ್ಮ್ ಇಲ್ಲದಿದ್ರೆ ಹೌದು, ಈಗ ಇಲ್ಲೇ ಇದ್ರೆ ಬಾರಿ ಜಾಗೃತಿ ಆಗಿರ್ಬೇಕು. ಮಣ್ಣಿನ ಪಾತ್ರೆ ಯಾರೆಲ್ಲ ಯೂಸ್ ಮಾಡ್ತೀರಿ ನೋಡಿ, ಅವರು ಜಾಗ ಪಟ ಪಟ ಕೇಳ್ತದೆ ಅಂತ ಹೇಳುವಾಗ ಆಫ್ ಮಾಡಿ.
ಭಾಳ ಜಾಗ್ರತೆ ಆಗ್ಬೇಕು.
ಅದು ಈಗದ ಮಣ್ಣಿನ ಕ್ವಾಲಿಟಿ ಒಳ್ಳೇದಿಲ್ಲ ಅಂತ ಅನಿಸ್ತದೆ ನನಗೆ.
ಹಾ ಎಂತ ಅಂತ ಗೊತ್ತಿಲ್ಲ ಅಂತ ನೋಡಿ.
ಮೊದ್ಲು ಚಂದ ಇತ್ತು.
ನಿಮಗೆಲ್ಲ ಸೊಂಟ ನೋವಿದ್ರೆ ಇಂಥದ್ದು ಪೆರದನೆ ತರೋದು ಒಳ್ಳೇದು ನೋಡಿ. ಇಂಥದ್ದಂದ್ರೆ ಹೀಗೆ ಸಿಕ್ಕಿಸೋದು, ಇಲ್ಲಿ ಹೀಗೆ ತೆಂಗಿನ ತುರಿ ಹಾಂ ಹೀಗೆ ಮತ್ತೆ ತುರಿ ತುರಿದಾದ್ಮೇಲೆ ಇದನ್ನು ತೊಳೆದಿಡ್ಬೇಕು, ಮತ್ತೆ ತೊಳೆದೇ ಯೂಸ್ ಮಾಡಬೇಕು.
ಹೀಗೆ ಹೀಗೆ ಸಿಕ್ಕಿಸಿ ಹೀಗೆ ಇದು ಮಾಡಿದ್ರೆ ಆಯ್ತು.
ಯಾಕಂದ್ರೆ ಇಲ್ಲದೆ ಉಂಟಲ್ಲ ಇಲ್ಲಿ ಎಲ್ಲ ಕಪ್ಪು ಕಪ್ಪು ಆಗ್ತದೆ, ಇಲ್ಲಿ ಎಲ್ಲ ಅಂಟಿಕೊಂಡೆಲ್ಲ ಇರ್ತದೆ ಜಿಡ್ಡಿನಾಗೆ. ಇದು ಇದು ಹಾಗೇನೆ, ಇದು ಮರದ್ದಲ್ಲ, ಇದು ಹಾಗೇನೆ, ಇದು ಹೋಗುದಿಲ್ಲ.
ಚಿಕನ್ ಎಲ್ಲ ತರ್ತೀರಲ್ಲ, ಈಗ ಕೆಲವರ ಮನೆ ಚಿಕನ್ ತಂದು ಒಮ್ಮೆ ಪದಾರ್ಥ ಮಾಡಿದ್ರೆ ಒಮ್ಮೆ ಬೇಗ ಖಾಲಿಯಾಗಿ ಬಿಡ್ತದೆ. ಒಮ್ಮೆ ಮಾಡಿದ ಚಿಕನ್ ಎರಡು ಸಲಕ್ಕೆ ಹೇಗೆ ಮಾಡ್ಬೇಕು ಅಂತ ಹೇಳಿ ಇವರೊಂದು ಟಿಪ್ಸ್ ಕೊಡ್ತಾರೆ.
ನಿನ್ನೆ ಚಿಕನ್ ಪದಾರ್ಥ ಮಾಡಿದ್ದೆ, ಅದರದ್ದು ತುಂಡು ಉಂಟಲ್ಲ ಅದನ್ನು ಪೀಸ್ ಮಾತ್ರ ನಾನು ತೆಗೆದಿಟ್ಟದ್ದು ಸ್ವಲ್ಪ ಇವತ್ತು ಪದಾರ್ಥ ಮಾಡಲಿಕ್ಕೆ. ಇಲ್ಲಾಂದ್ರೆ ನಾವು ಅದರಲ್ಲಿ ಆ ಗ್ರೇವಿಯಲ್ಲಿ ಪೀಸ್ ಎಲ್ಲ ಬಿಟ್ಟರೆ ಎಲ್ಲ ಮತ್ತೆ ನಿಮಗೆ ಎಲುಬು ಮಾತ್ರ ಎಲುಬು ಮಾತ್ರ ತಿನ್ನಲಿಕ್ಕೆ ಸಿಗ್ತದೆ. ಅದಕ್ಕೆ ಬಗ್ಗೆ ನೋಡಿ ಇಡೀ ಇಡೀ ಉಂಟು, ಬಿಸಿ ಮಾಡಿ ಇಟ್ಟಿದ್ದೇನೆ, ಫ್ರಿಜ್ಜಲ್ಲಿ ಅಂತ ಇಡುದಿಲ್ಲ ನಾನು, ಬಿಸಿ ಮಾಡಿ ಇಟ್ಟಿದ್ದೇನೆ.
ಅಂದ್ರೆ ಗ್ರೇವಿ ಎಲ್ಲ ಮಾಡ್ತೀರಲ್ಲ, ಅದರದ್ದು ಸ್ವಲ್ಪ ಅದರಲ್ಲಿ ಗ್ರೇವಿಯಲ್ಲಿ ಇಟ್ಟು ಸ್ವಲ್ಪ ಪೀಸನ್ನು ಹೀಗೆ ಸಪ್ರೇಟ್ ತೆಗೆದಿಡ್ಬೇಕು.
ಇದು ಅಂದ್ರೆ ಇದಕ್ಕೆ ತೆಂಗಿನಕಾಯಿ ಹಾಕುವ, ತೆಂಗಿನ ಹಾಲು ಹಾಕುವ ಮೊದಲು ತೆಗೆದಿಟ್ಟದ್ದು ಇದು.
ತೆಗೆದಿಟ್ಟು ನಿಮ್ಗೆ ಬೇಕಿದ್ರೆ ಚಿಕನ್ ಸುಕ್ಕವ ಅಥವಾ ಇವತ್ತಿಗೆ ಇವತ್ತಿಗೆ ನಮ್ಗೆ ಆಗ್ತದೆ ನೋಡಿ, ಎರಡು ಸಲಕ್ಕೆ ಪದಾರ್ಥಕ್ಕೆ ಸಿಗ್ತದೆ.
ಹಾಂ ಏನು
ಮತ್ತೆ ಅದರಲ್ಲೇ ಚಿಕನ್ ನಿನ್ನೆ ಮಾಡಿದ ಗ್ರೇವಿಯಲ್ಲಿ ಇಟ್ಟರೆ ಅದು ಇದರದ್ದು ಸಪ್ರೇಟ್ ಆಗ್ತದಲ್ಲ, ಸ್ಕಿನ್ ಎಲ್ಲ ಮಾಂಸ ಎಲ್ಲ ಹ್ಮ್
ಹಾಂ ಈ ಸ್ಕಿನ್ ಅದು ಇದರ ಬಾಯ್ಲರ್ ಕೋಳಿ ಎಲ್ಲ ಹಾಗೆ ಅದು ಎಲುಬು ಮಾತ್ರ ಲಾಸ್ಟ್ ಸಿಗುದು ನಮಗೆ.
ಒಳ್ಳೇದಿರುದಿಲ್ಲ. ಹಾಗೆ ಸಪ್ರೇಟ್ ಸಪ್ರೇಟ್ ಮಾಡಿದ್ರೆ ಇವತ್ತಿಗೆ ಸಹ ಆಗ್ತದೆ.
ಹ್ಮ್ ಸ್ವಲ್ಪ ಇದು ಚಿಕನ್ ಮಸಾಲೆ ಎಲ್ಲ ಹಾಕಿ ನಿಮಗೆ ಸುಕ್ಕ ಕೂಡ ಮಾಡ್ಬೋದು. ಸ್ವಲ್ಪ ತೆಂಗಿನ ತುರಿಯನ್ನು ಫ್ರೈ ಮಾಡಿ ಹಾಕಿದರೆ ಚಿಕನ್ ಸುಕ್ಕ ಆಗ್ತದೆ. ಮತ್ತೆ ಇಲ್ಲಿ ನೋಡಿ ಫ್ರೈ ಮಾಡ್ತಾ ಇದ್ದೇನೆ ನಾನು, ಇದು ನನಗೆ ಗ್ರೇವಿ ಮಾಡಲಿಕ್ಕೆ ವಾಪಸ್ ಸಾರು ಮಾಡುವ ಅಂತ ಸ್ವಲ್ಪ ಫ್ರೈ ಮಾಡಿ ಹಾಕಿದರೆ ಒಳ್ಳೆ ರುಚಿ ಇರ್ತದೆ.
ನೋಡಿ ಇಲ್ಲಿ ನೋಡಿ ಚಿಕನ್ ಸಾರು ರೆಡಿ ಈ ರೀತಿ. ನೋಡಿ, ನಿನ್ನೆ ನಾವು ಸ್ವಲ್ಪ ಚಿಕನ್ ಪೀಸನ್ನು ತೆಗೆದಿಟ್ರಿಂದ ಇವತ್ತಿಗೆ ಈ ರೀತಿ ಗ್ರೇವಿ ಮಾಡ್ಬೋದು ನೋಡಿ. ಅದು ನಿನ್ನೆ ಈ ರೀತಿ ಗ್ರೇವಿ ಇರ್ತಿದ್ರೆ ಅದು ಮೆಲ್ಟ್ ಆಗಿ ಅದು ಫುಲ್ ಸಪ್ರೇಟ್ ಆಗಿ ಬೋನ್ ಸಪ್ರೇಟ್ ಆಗಿ ಎಲ್ಲ ಆಗ್ತದೆ. ಅದಕ್ಕೆ ಹೀಗೆ ಮಾಡಿದ್ರೆ ಫ್ರೆಶ್ ಚಿಕನ್ ರೆಸಿಪಿ ಮಾಡಿದಾಗೆ ಇರ್ತದೆ ವಾಪಸ್. ಹಾಗೆ ತೋಟಕ್ಕೆ ಮದ್ದು ಬಿಡ್ಲಿಕ್ಕೆ ಬರ್ತಾರೆ, ಅದು ಯಾವಾಗ ಬರ್ತಾರೆ ನೋಡ್ಬೇಕು. ನಾಳೆ ಬರ್ತಾರೆ ಅಂತ ಹೇಳಿದ್ದಾರೆ. ಈಗ ಬಿಸಿಲು ಇಲ್ಲಿ, ರಾತ್ರಿ ಯಾವಾಗ್ಲೂ ಮಳೆ, ಈಗ ಹಗಲಲ್ಲಿ ಮಳೆ ಬರ್ತದೆ, ಅದಕ್ಕೋಸ್ಕರ ನಾವು
ರಾತ್ರಿ ಮಳೆ ಬರುದು,
ನಾನೆಂತ ಹೇಳಿದೆ, ಆವಾಗ ಅಲ್ಲ, ರಾತ್ರಿ ಮಳೆ ಬರುದು, ಹಗಲಲ್ಲಿ ಬಿಸಿಲಿರ್ತದೆ.
ಹಗಲಲ್ಲಿ ಮಳೆ ರಾತ್ರಿ ಮಳೆ ಬರ್ತದೆ.
ಹಾಗೆ ಮದ್ದು ಮದ್ದು ಬಿಡ್ಲಿಕ್ಕೆ ಆ, ತೋಟಕ್ಕೆ ಅಡಿಕೆಗೆ ಮದ್ದು ಬಿಡ್ಲಿಕ್ಕೆ ಬಿಸಿಲು ಬೇಕು. ಹಾಗೆ ನಾಳೆ ಬರ್ತಾರೆ ಅಂತ ಹೇಳಿದ್ದಾರೆ. ಮಳೆ ಬಂದ್ರೆ ಕ್ಯಾನ್ಸಲ್, ಮತ್ತೆ ಇದು ಎಂತ ಮದ್ದು ಬಿಡುದು.
ಮದ್ದು ಬಿಡುದು.
ಹಾಗೆ ನಿಮಗೆ ಕೂಡ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.